ವೀಕ್ಷಕರೇ ನಮಸ್ಕಾರ, ಕರ್ನಾಟಕ ಲೈವ್ ವರದಿಗೆ ಸ್ವಾಗತ. ಇನ್ನು ನಿಲ್ಲದ ರೈತರ ಹೋರಾಟ. ವೀಕ್ಷಕರೇ, ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ನಸಲಾಪುರ ಗ್ರಾಮದಲ್ಲಿ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿ ರೈತರ ಆಕ್ರೋಶ. ರೈತ ಸಂಘದ ಮುಖ್ಯಸ್ಥಾದಂಥ ಬಾಬಾ ಸಾಹೇಬ್ ಸಮಜೆ, ಸಂಗೀತಾ ಚೌರೆ, ಮಹಾವೀರ್ ಸಮಜೆ, ಮಹಾವೀರ್ ಸಬ್ಸಾಗರೆ ಇವರಿಂದ ಸುಮಾರು 500ಕ್ಕೂ ಹೆಚ್ಚು ಜನ ಸೇರಿ ರೈತರ ಪ್ರತಿಭಟನೆ. ಮತ್ತು ಈ ಪ್ರತಿಭಟನೆಯಲ್ಲಿ ಯುವಕರಿಂದ ಸಂಪೂರ್ಣ ಬೆಂಬಲ. ಚೈತನ್ ನಾಯ್ಕ್, ಚಂದ್ರಕಾಂತ್ ಕಾಂಬಳೆ, ಆದೇಶ್ ಪಾಟೀಲ್, ಸಚಿನ್ ಮಗ್ದುಮ್ ಮತ್ತು ರೋಹಿತ್ ಸಮಾಜೆ. ನಾಳೆ ನಡೆದಿರುವಂಥ ಬೆಳಗಾವಿ ಟೋಲ್ ಹತ್ತರಿಗೆ ಟೋಲ್ ಗೇಟ್ ನಾವು ಕೂಡ ನಮ್ಮೂರಿಂದ ನಸಲಾಪುರ ಗ್ರಾಮದಿಂದ 500 ಜನಕ್ಕಿಂತ ಹೆಚ್ಚಾಗಿ ಹೋಗುತ್ತೇವೆ ಎಂಬುದು ಹೇಳಿಕೆ ಕೊಟ್ಟರು.
ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ ಲೋಪ ದೋಷವನ್ನು.
ಮೊದಲ ನಾವು ಕಬ್ಬ ಫ್ಯಾಕ್ಟ್ರಿ ಕೊಟ್ಟೇವ್ರಿ.
ಹಾಂ ರೀ.
ಫ್ಯಾಕ್ಟ್ರಿಗಳ ಕಡೆಯಿಂದ ನಮ್ಮ ಬೇಡಿಕೆ ಏನೈತ್ರಿ, 3,500 ಮಿನಿಮಮ್ ಇದನ್ನ ಕೊಡ್ಬೇಕಂತೇಳಿ ಅಂದೈತ್ರಿ.
ಒಂದು ಟನ್ 3,500 ರೂಪಾಯಿ ಅಮೌಂಟ್ ನಿಮಗೆ ಬೇಕಾಗೈತಿ.
ಒಂದು ಟನ್ಗೆ.
ಹಾಂ ರೀ.
ಆ ಮುಂದೆ ಆ ಥರ ಉತ್ಪನ್ನ ಎಷ್ಟೈತಿ ಅಂತ ಕೇಳ್ರಿ ಅಂದ್ರೆ ಇದು ಅದ್ರ 15,000 ಒಂದು ಟನ್ದಿಂದ 15,000 ರೂಪಾಯಿ ಉತ್ಪನ್ನ ಐತ್ರಿ. ಭೋಜನ ಅದು ಇದು ಇವೆಲ್ಲ ಸೇರಿ.
ಹಾಂ ರೀ.
ಈಗ ಸದ್ಯ ಸರ್ಕಾರಕ್ಕೆ 5,000 ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ. ಯಾವ್ದಾ ರಾಜ್ಯ ಸರ್ಕಾರಕ್ಕೆ 5,000 ರೂಪಾಯಿ ಟ್ಯಾಕ್ಸ್ ಒಂದು ಟನ್ ಹಿಂದ್ರಿ.
ಒಂದು ಟನ್ ಇಂದ 5,000 ರೂಪಾಯಿ.
ಒಂದು ಟನ್ ಹಿಂದ ಅಂದ್ರೆ ಇದ್ರ ಉತ್ಪನ್ನ ಎಷ್ಟು ಐತಿ ಅಂತಂದ್ರೆ ನಮ್ಗೆ ರೈತರಿಗೆ ಗೊತ್ತಿಲ್ಲ.
ಹಾಂ ರೀ.
ರಾಜ್ಯ ಸರ್ಕಾರಕ್ಕೆ 5,000 ರೂಪಾಯಿ ಹೋತೈತ್ರಿ, ಕೇಂದ್ರ ಸರ್ಕಾರಕ್ಕೆ 5,000 ರೂಪಾಯಿ ಟ್ಯಾಕ್ಸ್ ಹೋತೈತಿ. ಇಷ್ಟಾಗಿಯೂ ಅವರು ನಮಗೆ ಬೆಂಬಲ ಬೆಲೆ ಅದ್ರೊಳಗಿಂದ ತಿನ್ನೋತರಾಗ ಈಗ ಸದ್ಯ ಗುಜರಾತ್ದೊಳಗ್ರಿ ಟ್ಯಾಕ್ಸ್ ಏನ್ ತಕೊಂಡ್ 4,600 ರೂಪಾಯಿ ಕೊಡ್ಕದಾರ. ಅವ್ರೇನಾದ್ರು ಮನಿದ ಪದರದ ಹಾಕಿ ಕೊಡ್ಕತ್ತೀರಿ ಸಾವಿರ ಐತರ.
ಇಲ್ಲ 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 ಇಲ್ಲ.
ಅದ್ರ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಬೇಕು. ಅವರು ಇದಕ್ಕೆ ಪರಿಹಾರ ಧನ ಅಂತೇಳಿ ಅಂದ ಅವರು 1,000 ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಅಂದ ನಾವು ಅಲ್ಲಿ ನಿರ್ಧಾರ ಮಾಡಿದಿತ್ರಿ.
ಈಗ ಎಲ್ಲ
ಕೇಂದ್ರ ಸರ್ಕಾರ 1,000 ರೂಪಾಯಿ ಕೊಡಬೇಕು, ರಾಜ್ಯ ಸರ್ಕಾರ 1,000 ರೂಪಾಯಿ ಕೊಡ್ಬೇಕು. ಮತ್ತೆ ಫ್ಯಾಕ್ಟ್ರಿ ಅವ್ರು ಏನಿದ್ರು ನಮ್ ಕಬ್ಬು ಹೋದವ್ರ ಇವ್ರು 3,500 ರೂಪಾಯಿ ಕೊಡ್ಬೇಕು. ಇದು ನಮ್ಮದು ಬೇಡಿಕೆ ಐತ್ರಿ.
ಇಥಾನೇಲ್ 150 ಲೀಟರ್ ಹೊಂಟ್ತೈತ್ರಿ ಒಂದ್ ಟನ್ ದಿಂದ್ರಿ ಇಥಾನೇಲ್.
1 ಟನ್ ಹಿಂದ್ರಿ
ಹಾ, 150 ಲೀಟರ್ ಹೊಂಟ್ತೈತ್ರಿ.
150 ಲೀಟರ್ ರೀ.
ಹಾ ರೀ. ಸಕ್ಕರೆ 100 ಹಿಡ್ಕೊಂಡು 125 ರೀ ಒಂದ್ ಟನ್ನಿಗೆ ರೀ.
120 ಕಿಲೋ ತನಕ ಹೊಂಟಿತೈತ್ರಿ. ಹಾಂ, 1 ಕಿಲೋಕ್ ರೀ ಅದು.
ಹಾ, ಒಂದ್ ಟನ್ನಿಗೆ ರೀ.
1 ಟನ್ ಅತ್ತ 120 ಕೆಜಿ ಹೊಂಟಿತೈತಿ.
ಹಾ, ಒಂದ್ ಟನ್ನಿಗೆ ಒನ್ನರ ಇತ್ತಲ್ಲೇನು ಹೊಂಟಿದ್ರಿ.
ಹಾಂ ರೀ.
150.
ಈಗ ಒಟ್ಟಾರೆ ಈಗ ರೈತರು ಮಾಡಿದ ಸ್ಟ್ರೈಕ್ ಕಾರಣ ಇಲ್ಲಾಂದ್ರೆ ಅದ್ರದ್ದು ಒಂದು ತಾತ್ಪರ್ಯ ಏನು ಯಾರು ಹೇಳ್ಬೋದೇನ್ರಿ?
ಇಲ್ಲೇ ಮಾರಾಟಕ್ಕೆ 3,500 ಕೊಡ್ತಾರ್ರಿ.
ಇಲ್ಲಿ ನೋಡ್ರಿ, ಅದ್ರ ತಾತ್ಪರ್ಯ ಅಂದ್ರೆ ಈಗ ಈ ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ ಮಾಡೋದು FRP rate ಅಂತ ಅಂದ ಕೇಂದ್ರ ಸರ್ಕಾರ ಮಾಡ್ತಿದ್ರಿ.
ಗಪ್ಕೊಂಡು ಎಲ್ರಿ ಗಪ್ ಕೊಡ್ತಿ.
ಹಾಂ ರೀ.
ಕೇಂದ್ರ ಸರ್ಕಾರ ಪ್ರತಿ ವರ್ಷ ಅದನ್ನ ಈಗ ನಮ್ಮದ ಇವು ನೌಕರಿಗೆ ಹೆಂಗ DA ಇದ್ ಮಾಡ್ತಾರಲ್ಲ, ಆ ಟೈಪ್ ಪ್ರತಿ ವರ್ಷ ಅದನ್ನ ಬದಲಾಸ್ಕೋತ ಹೆಚ್ಚಿನ ಹಣದ ಬರಿ ಹೆಚ್ಚಾದಂಗ ಹೆಚ್ಚು ಮಾಡ್ಕೋತ ಹೋಗೋದಾಗೈತಿ. 7 ವರ್ಷ ಆಯ್ತು ಕೇಂದ್ರ ಸರ್ಕಾರ ಬಿ ಅದನ್ನ ಹೆಚ್ಚು ಮಾಡ್ಲಿ, ಎಷ್ಟು ಐತಿ ಅಷ್ಟಕ್ಕೆ ಆದಾರ. ಅದು ಕೇಂದ್ರ ಸರ್ಕಾರ ಬಿ ಆ FRP rate ಹೆಚ್ಚು ಮಾಡ್ಬೇಕ್ರಿ.
ಖರೆ ನಿನ್ನೆ ಒಂದು DK ಶಿವಕುಮಾರ್ದ ಇಂಟರ್ವ್ಯೂ ಬಂದಿತ್ರಿ, ಅದ್ರೊಳಗೆ ಅಂದಿರು ರೈತರಿಂದ ನಮ್ಗೇನು ಫಾಯ್ದೆ ಇಲ್ಲ, ನಾವ್ರೇನು ಹೆಚ್ಚು ಮಾಡಂಗಿಲ್ಲ ಅಂತ. ಅದ್ರ ಸಲುವಾಗಿ ನಾಳೆ NH 4 ಬಂದ್ ಮಾಡತ್ತಾರ.
ರೈತರಿಂದ ಫಾಯ್ದೆ ಇಲ್ಲ ಅಂತ ಅವ್ರ ಅವ್ವನ ಹಾನಿ ಮಾಡಿ ಹೇಳ್ತಾನ ಕೇಳ್ರ, ಅವ್ರ ಮನಿ ದೇವ್ರ ಹಾನಿ ಮಾಡಿ ಹೇಳ್ತಾನ ಕೇಳ್ರ ಅವ್ನು DK Shivakumar. ರೈತರಿಂದ ಫಾಯ್ದೆ ಇಲ್ಲ ಅಂದ್ರೆ ಒಂದ್ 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 ಟನ್ ಹಿಂದ ರಾಜ್ಯ ಸರ್ಕಾರಕ್ಕ ಏನ್ರಿ 5,000 ರೂಪಾಯಿ ಟ್ಯಾಕ್ಸ್ ನೇರ ನೇರ ತೆರಿಗೆ.
ನಾಳೆ ಬೆಳಗಾವ ಹತ್ತರಿಗೆ ಸ್ಟ್ರೈಕ್ ಹೋಗೋದಿತ್ರಿ. ಇಲ್ಲಿಂದ ಒಂದು 200 ಮಂದಿ ರೀ. ಮತ್ತು
ಭಾಷೆ
ಈಗ ನಮ್ಮ ನಸ್ಲಾಪುರ್ ಜನರೆಲ್ಲಾರು ಇವ್ರು ಹೇಳ್ದಂಗ ಸ್ಟ್ರೈಕ್ ನಾಳೆ ಹತ್ತರಿಗೆ ಟೋಲ್ ನಾಕ ಹೋಗಾಕ
ಹಾ ಬರ್ತಾವ ಬರ್ತಾವ. ಇದ್ ನೋಡ್ರಿ ಏನ್ರಿ, ಇದ ನಮಗ ನೀ ಹೇಳಕಂದ್ರ ಗುರ್ಲಾಪುರಕ್ಕೂ ಹೋಗ್ತಿದ್ರಿ.
ಟ್ಯಾಕ್ಟ್ರಿ ತಗೊಂಡು ಬರ್ತಾವ.
ಈಗ ಸದ್ಯ ನಸ್ಲಾಪುರದಾಗ ಮಾಡೋ ಕಾರಣ ಏನಂದ್ರ ರೀ, ಅಲ್ಲಿ ಹತ್ತರಿಗೆ ಕೋರ್ಟ್ ಟೋಲ್ ನಾಕಕ್ಕೆ ಏನ್ ಹೋಗೋದಿದ್ರ ಅದ್ರ ಪೂರ್ವಭಾವಿ ಸಭೆನ ಅಂತ ತಿಳ್ಕೊರಿ ನೀವು ಅದನ್ನ.
ನಸ್ಲಾಪುರದಾಗ ಏನ್ರಿ?
ಆ ನಸ್ಲಾಪುರದಾಗಿನ ನಮ್ಮ ಜನ ಹೆಂಗ್ ಹೋಗೋದ, ನಾಳೆಗೆ ಟ್ರಕ್ದಾಗ ಹೋಗೋದು, ಯಾರ್ಯಾರು ಹೆಂಗ್ ಹೋಗೋದ, ಜೀಪ್ ಮಾಡ್ಕೊಂಡ್ ಹೆಂಗ್ ಹೋಗೋದ, ಮೋಟರ್ ಸೈಕಲ್ ಮೇಲೆ ಹೆಂಗ್ ಹೋಗೋದ, ಇದೆಲ್ಲ ಇಂದ ತಾಳೆ ಮಾಡಾಕ ಇದು ನಾವೊಂದು ಸಣ್ಣ ಚಳವಳಿ ಮಾಡಿದೇವ್ರಿ.
ಹಾ,
ಈಗ ನನಗೆ ಒಂದು ಮಾತು ಹೇಳ್ರಿ, ಇಲೆಕ್ಷನ್ ಬಂದಾಗ ನಮ್ಮ ಐತೆ ನೀವು ಸ್ಟ್ರೈಕ್ ಮಾಡ್ರಿ ಬಿ ಅವ್ರು ಯಾಕೆ ಹೊರಗೆ ಬರ್ವಾರ್ರಿ?
ಅವರೆಲ್ಲ ಫ್ಯಾಕ್ಟ್ರಿಗಳು ಅವ್ರ ಕೈಯಾಗ
ಫ್ಯಾಕ್ಟ್ರಿ ಅವ್ರ ಕೈಯಾಗದಾವ.
ಅದಾವ್ರಿ. ಅವ್ರು ಯಾನ ಮಾಡಕ್ ಸಾಧ್ಯ ಇಲ್ರಿ.
ಇಲೆಕ್ಷನ್ ಇದ್ದಾಗ ಬರ್ತಾರ.
ರೂಲ್ ತಪ್ಪ ಮಾಡಿದೇವ್ರಿ.
ಬರ್ರಿ ಅವ್ರ.
ಬೆಂಬಲ ಹಣ ನಿಗದಿ ಪಡಿಸಲಿಲ್ಲ ಅಂದ್ರ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತ ಹೇಳಿ ಹೇಳ್ತೇವ್ರಿ.
ಈಗ ಶಾಂತಿದಿಂದ ಹೋರಾಟ ನಡೆದೈತಿ, ಸರ್ಕಾರಕ್ಕೆ ಅಷ್ಟ ತಿಳಿವತ್ತು.
Bureau report, Sachin Magdum, Haslapur.